Welcome to Sanchit vlog. ನೋಡಿ, ನಾನು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಮುಕ್ಕಾಲು ಲೋಟದಷ್ಟು ಬೇಳೆ ತೊಗೊಂಡಿದ್ದೀನಿ. ಬೇಕಿದ್ದರೆ ಒಂದು ಲೋಟನೂ ಬೇಳೆ ತೊಗೋಬೋದು. ನೋಡಿ, ಎರಡನ್ನೂ ನೀಟಾಗಿ ತೊಳ್ಕೊಬೇಕು. ತೊಳೆದು ತರಕಾರಿ, ಕ್ಯಾರೆಟು, ನಮ್ಗೆ ಯಾವ ತರಕಾರಿ ಬೇಕೋ ಅದನ್ನು ಆ್ಯಡ್ ಮಾಡ್ಕೋಬೋದು. ಆಲೂಗಡ್ಡೆ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಬೀನ್ಸು, ನವಿಲುಕೋಸು, ಎಷ್ಟಾದರೂ ತರಕಾರಿ ತೊಗೋಬೋದು. ರಾತ್ರಿ ನಾನು ಶೇಂಗಾ ಮತ್ತು ಅದು ಒಣ ಬಟಾಣಿ ಇರುತ್ತಲ್ಲ, ಅದನ್ನು ನೆನೆಸಿಟ್ಕೊಂಡಿದ್ದೆ. ಶೇಂಗಾ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತ್. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ಎಷ್ಟು ಬೇಕೋ ನೋಡಿ ಅಷ್ಟು ಉಪ್ಪು ಹಾಕ್ಕೋಬೇಕು. ಒಂದು ಆರರಿಂದ ಏಳು ಬೌಲಷ್ಟು ನೀರು ಹಾಕ್ಕೋತೀನಿ ನೋಡಿ ನಾನು. ಬಿಸಿಬೇಳೆಬಾತ್ ಸ್ವಲ್ಪ ನೀರು ಹಾಕಿದ್ರೇ ಚೆನ್ನಾಗಿ. ನೋಡಿ, ನಾಲ್ಕರಿಂದ ಐದು ವಿಷಲ್ ಮಾಡಿಸ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಈರುಳ್ಳಿ ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಕರಿಬೇವು, ಎಣ್ಣೆಲೇ ನೀಟಾಗಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಟೊಮೊಟೊ ಹಾಕ್ಕೋತೀನಿ. ಎರಡು ಟೊಮೊಟೊ ಹೆಚ್ಕೊಂಡಿದ್ದೀನಿ ನೋಡಿ. ಬೇಕಿದ್ದರೆ ಒಂದೇ ಟೊಮೊಟೊ ಹಾಕ್ಕೋಬೋದು, ಯಾಕಂದರೆ ಹುಣ್ಸೆಹಣ್ಣು ರಸ ಹಾಕಿ ಹಾಕ್ತೀವಲ್ಲ ಹಾಗಾಗಿ. ನೋಡಿ, ಹುಣ್ಸೆಹಣ್ಣು ರಸನೂ ಹಾಕ್ಕೊಂಡಿದ್ದೀನಿ. ಆಮೇಲೆ ಬಿಸಿಬೇಳೆಬಾತ್ ಪೌಡ್ರು ಒಂದೂವರೆ ಪ್ಯಾಕೆಟಷ್ಟು ಹಾಕ್ಕೋತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡಿ ಬೇಕಿದ್ದರೆ ಎರಡು ಪ್ಯಾಕೆಟು ಹಾಕ್ಕೋಬೋದು, ಇಲ್ಲ ಒಂದು ಪ್ಯಾಕೆಟಲ್ಲೂ ಮಾಡ್ಬೋದು. ನೋಡಿ, ಇಷ್ಟೇ ತುಂಬಾ ಸಿಂಪಲಾಗಿರುತ್ತೆ, ಹಾಗೆ ತುಂಬ ರುಚಿಯಾಗಿರುತ್ತೆ. ಇನ್ನೊಂದು ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ನೀರು ಎಷ್ಟು ಬೇಕೋ ನೋಡಿ ಅಷ್ಟನ್ನ ನೀರು ಹಾಕ್ಕೊಂಡು ಆ ಒಗ್ಗರಣೆಯಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮುಗೀತು ಬಿಸಿಬೇಳೆಬಾತು. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ. ಓಕೆನಾ? ಓಕೆ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.